ನಮಸ್ತೆ. ಈ ದಿನ ಬಹಳಷ್ಟು ಜನ ಫೋನ್ ಬರ್ತಾ ಇದೆ ನನಗೆ ಬೆಂಗಳೂರಿಂದ. ಏನ್ ಕೇಳ್ತಾರೆ, ನನ್ನ ಮಗನ ಎಜುಕೇಶನ್ ಹೇಗಿದೆ ನೋಡಿ ಗುರುಗಳೇ, ತುಂಬಾ ಚೆನ್ನಾಗಿ ಓದ್ತಾನ ಅವನು, ಅವನು ಮುಂದಿನ ವೃತ್ತಿ ಹೇಗಿದೆ, ಮದುವೆ ಹೇಗಿದೆ, ಜಾಬ್ ಹೇಗಿದೆ, ಮತ್ತು ಅವನು ವಿದೇಶಕ್ಕೆ ಹೋಗ್ತಾನ ಅಂತ ಕೇಳ್ತಾರೆ ಬಹಳಷ್ಟು ಜನ. ನೋಡಿ, ಈಗ 12ನೇ ಮನೆ ನಮ್ಗೆ ಏನಾಗುತ್ತೆ, ವಿದೇಶ. ಬಹಳಷ್ಟು ಜನರದ್ದು ಜಾತಕದಲ್ಲಿ 12ನೇ ಮನೆಯನ್ನ ನಾವು ವಿದೇಶ ಯಾತ್ರೆ ಅಂತ ನೋಡ್ತೀವಿ. ಸೊ ಈ ವಿದೇಶ ಯಾತ್ರೆ ಅನ್ನೋದಿದೆಯಲ್ವಾ, ಇಲ್ಲಿ ಗ್ರಹಗತಿಗಳು ಏನೇನಿದೆ ಅಂತ ಒಂದು ನೋಡ್ಕೋಬೇಕು. ಒಂದನೇದು, ಈ 12ನೇ ಮನೆ ವಿದೇಶ ಅಂದ್ರೆ ದೂರದಲ್ಲಿರೋದಲ್ವಾ. ಇಲ್ಲಿ ಗ್ರಹಗಳ ಒಂದು ವೈಪರೀತ್ಯ ಏರುಪೇರು ಇದ್ರೆ ಇದು ಐಸೋಲೇಷನ್ ಮನೆ, ನೀವು ಒಂಟಿತನ ಅನುಭವಿಸೋ ಮನೆ ಇದು. ಇಲ್ಲಿ ಹೇಗಿದೆ ಅಂದ್ರೆ 12ನೇ ಮನೆ ವಿದೇಶ ನೋಡ್ಬಿಡ್ತಾ ಇದೀರಿ. ವಿದೇಶ ಅಂದ್ರೆ ಖುಷಿ, ಓಕೆ, ಹ್ಯಾಪಿ. ಬಟ್ ಅವ್ರು ನಮ್ಮ ಎದುರಿಗೆ ಇರಲ್ವಲ್ಲ, ದೂರ ಇರ್ತಾರಲ್ಲ, ಅವ್ರ ಮೀಟ್ ಆಗಕ್ ಆಗಲ್ವಲ್ಲ. ಇಲ್ಲಿ ಗ್ರಹಗಳ ಪಾಸಿಟಿವ್ನೆಸ್ ಇದ್ರೆ ಮಾತ್ರ ನೀವು happy to job and ಏನ್ ಮಾಡ್ತೀರೋ ಅದು ವಿದೇಶ ಯಾತ್ರೆಯಲ್ಲಿ ನೀವು ಮಾಡೇ ಮಾಡ್ತೀರಿ, ಸಕ್ಸಸ್ ಆಗೇ ಆಗ್ತೀರಿ. ಬಟ್ ಈ 12ನೇ ಮನೆಯಲ್ಲಿ ಮಾತ್ರ ಕೆಲವೊಂದು ಕೆಡುಕನ್ನ ಮಾಡೋ ಗ್ರಹಗಳಿದ್ರೆ ಅವರು ಕಂಪಲ್ಸರಿಯಾಗಿ ಕೆಲವೊಂದು ತೊಂದರೆಗಳನ್ನ, ಒಬ್ಬಂಟಿ ಜೀವನವನ್ನ ಕಳೀಲೇಬೇಕಾಗತ್ತೆ. ಅದು ಯಾವ ದೆಸೆಯಲ್ಲಿ ಅನ್ನೋದು ಪ್ರೆಡಿಕ್ಷನ್ ನೋಡ್ಬೇಕು ನಾವು. ವಿದೇಶಕ್ಕೆ ಹೋಗ್ತಾನೆ, ಯಾವಾಗ ಬರ್ತಾನೆ ಮರಳಿ ಇಂಡಿಯಾಗೆ, ಮತ್ತು ಏನೇನು ತರ್ತಾನೆ ಅಲ್ಲಿಂದ, ರೋಗಗಳನ್ನು ತರ್ತಾನೋ, ಆದಾಯದ ಮೂಲ ತರ್ತಾನೋ, ಅಥವಾ ಇಷ್ಟು ದಿನ ನಮ್ಮ ದೇಶ ಭಾರತವನ್ನು ಬಿಟ್ಟು ಹೋಗಿದ್ದು ತಪ್ಪಾತು ಅಂತಾನೋ, ಏನೋ ಒಂದಿರುತ್ತಲ್ಲ. So that's isolated. Isolated means ಒಂಟಿತನ, ಏಕಾಂಗಿತನ, ಯಾರು ಇಲ್ಲ ಅಲ್ಲಿ, ಒಬ್ಬರೇ ಕಳೆಯುವಂಥದ್ದು. ಇಲ್ಲಿ ಸ್ಪಿರಿಚುವಲ್ ಗ್ರೋತ್ಗೆ ಹೆಚ್ಚಿನ ಪಾಸಿಟಿವ್ ಇರೋ ಮನೆ ಇದೆ 12ನೇ ಮನೆ. ಮೋಕ್ಷದ ಮನೆ ಅಂತ ಕರೀತಾರೆ. ದಟ್ಸ್ ಮೋಕ್ಷ, ಮೋಕ್ಷದ ಮನೆ ಅಂತ ಕರೆದಿದ್ದಾರೆ. ಯಾಕೆ ಮೋಕ್ಷ ಅಂದ್ರೆ, ನೀವು ಒಬ್ಬಂಟಿ ಇದ್ದಾಗ, ಎಲ್ಲರಿಂದ ದೂರ ಇದ್ದಾಗ ನಿಮಗೆ ರಿಯಲೈಸೇಷನ್ ಆಗುತ್ತೆ. ಸೊ ನಾನು ಯಾರು, ಏತಕ್ಕೋಸ್ಕರ ಬಂದಿದ್ದೀನಿ, ಅದನ್ನೆಲ್ಲ ನೋಡ್ತಾ ಹೋದಾಗ ಮಾತ್ರ ಈ ಚರಿತ್ರೆಯ ಪುಟದಲ್ಲಿ ದೊಡ್ಡ ದೊಡ್ಡ ಮಹಾನ್ ಸಾಧು ಸಂತರು, ರಮಣ ಮಹರ್ಷಿಗಳ 12ನೇ ಮನೆಯಲ್ಲಿ ಅದ್ಭುತವಾದ ಫುಟೇಜ್ ಇದೆ ಅಲ್ಲಿ. ಅವ್ರು ನೋಡಿ, ಚಿಕ್ಕ ವಯಸ್ಸಿಗೆ ಎಲ್ಲರೂ ಮಧ್ಯದಲ್ಲಿ ಆಧ್ಯಾತ್ಮಕ್ಕೆ ಹೋದ್ರೆ ಅವ್ರು ಚಿಕ್ಕ ವಯಸ್ಸಿನಲ್ಲಿನೇ ಮನೆ ಬಿಟ್ಟು ಆಧ್ಯಾತ್ಮ ಸಾಧನೆ ಮಾಡಿದ್ರು. ತಿರುವಣ್ಣಾಮಲೆಯಲ್ಲಿ ಎಂತ ಒಂದು ಆಶ್ರಮ, ಅಲ್ಲಿ ಹೋಗ್ ಬಂದ್ರೇನೆ ಎನರ್ಜಿ, ಹೈ ಎನರ್ಜಿ ಇದೆ ಅಂತ ಪ್ಲೇಸ್ ತಿರುವಣ್ಣಾಮಲೈ, ಶ್ರೀ ರಮಣ ಮಹರ್ಷಿಗಳು ಎಂತ ಸಾಧನೆ ಅವ್ರದೆಲ್ಲ. ಸೊ ಅವರ 12ನೇ ಮನೆ ಅದ್ಭುತವಾದ ಎನರ್ಜೆಟಿಕ್ ಮನೆ, ಪಾಸಿಟಿವ್ ಎನರ್ಜಿಕ್ ಮನೆ. ಹೀಗಾಗಿ so full focus that positive energy ಇರೋ ಮನೆ ಆಗಿದೆ. ಓಕೆ, ಇದನ್ನ ನೋಡ್ಕೊಂಡು ಪ್ರೆಡಿಕ್ಷನ್ ಮಾಡ್ಬೇಕಾಗುತ್ತೆ.